ಹುಲಿ ಕುಣಿತ ಇದು ಹುಲಿಯ ಕಾರ್ಯ ಮತ್ತು ಶಕ್ತಿಯ ಸಂಕೇತವಾದ ದೇವಿಯ ಆರಾಧನೆಯೊಂದಿಗೆ ಸಂಬಂಧ ಹೊಂದಿದ Karnataka ದ ಒಂದು ವಿಶಿಷ್ಟ ಜಾನಪದ ನೃತ್ಯವಾಗಿದೆ. ಹುಲಿ ಕುಣಿತದ ಮೂಲಕ ಕರಾವಳಿ ಪ್ರದೇಶದಲ್ಲಿ ಮಾರಿ ಕಳೆಯುವಂತಹ ಪದ್ಧತಿ ರೂಢಿಯಲ್ಲಿದೆ. ತುಳುನಾಡ ಸಂಸ್ಕೃತಿಯಲ್ಲಿ ಹಾಸುಹೊಕ್ಕಾಗಿರುವ ಈ ನೃತ್ಯದಲ್ಲಿ ಕಲಾವಿದರು ಹುಲಿಯ ವೇಷ ತೊಟ್ಟು ಕುಣಿದು ಇಂದಿಗೂ ಜನರನ್ನ ಮನರಂಜಿಸುವ ಜೊತೆ ಜೊತೆಗೆ ಸಂಸ್ಕೃತಿಯ ಭಾಗವಾಗಿ ರಾರಾಜಿಸುತ್ತಿದೆ. ಆದಿಕಾಲದಿಂದಲೂ ರೂಢಿಯಲ್ಲಿ ಬಂದಂತಹ ಪಿಲಿಪಿಂಜಿನಳಿಕ ಕುಣಿತದಿಂದ ಪ್ರಣೀತವಾಗಿ ಬಂದ ಒಂದು ವಿಶೇಷ ಆಚರಣೆ ಇದಾಗಿದ್ದು, ಮೊಟ್ಟ ಮೊದಲು ಮಂಗಳಾದೇವಿ ಕ್ಷೇತ್ರದಲ್ಲಿ ಒಂದು ತಾಯಿ ತನ್ನ ಮಗುವಿನ ಅಂಗಾಂಗ ವೈಫಲ್ಯದ ಸಮಸ್ಯೆಯನ್ನ ಕಂಡು ತನ್ನ ಮಗು ಈ ಅಂಗಾಂಗ ವೈಫಲ್ಯದಿಂದ ಮುಕ್ತವಾದರೆ ನವರಾತ್ರಿ ಸಮಯದಲ್ಲಿ ನಿನ್ನ ರಥದ ಮುಂದೆ ಡಬ್ಬಿ ಪಡೆದು ತಾಸೆ ಪಡೆದು Hulivesha ಹಾಕಿ ಕುಣಿಸುತ್ತೇನೆ ಎಂದು ಹರಕೆ ಕಟ್ಟುತ್ತಾಳೆ. ಅನಂತರ ಆ ಮಗು ಅಂಗಾಂಗ ವೈಫಲ್ಯದ ಸಮಸ್ಯೆಯಿಂದ ಮುಕ್ತವಾಗುತ್ತದೆ. ಅಂದಿನಿಂದ ಈ ಪದ್ಧತಿ ರೂಢಿಗೆ ಬಂತು ಎಂಬ ಹಿರಿಯರ ಅಭಿಪ್ರಾಯವಿದ್ದು, ಇದು ಕರಾವಳಿ ಪ್ರದೇಶದ ಜನರ ಜೀವನದ ಅವಿಭಾಜ್ಯ ಅಂಗವಾಗಿದೆ. ಹೀಗಾಗಿ ಹುಲಿ ಕುಣಿತ ಕೇವಲ ಒಂದು ನೃತ್ಯವಲ್ಲ, ಅದು ಅಲ್ಲಿನ ಜನರ ನಂಬಿಕೆ, ಸಂಪ್ರದಾಯ ಮತ್ತು ಸಂಸ್ಕೃತಿಯ ಪ್ರತೀಕವಾಗಿದೆ. ಹೀಗೆ ದಕ್ಷಿಣ ಕನ್ನಡ, ಉಡುಪಿ, ಕುಂದಾಪುರ ಹಾಗೂ ಕೇರಳದ ಹಲವು ಭಾಗಗಳಲ್ಲಿ ದೇವಿಯ ಸೇವಾರಾಧನೆಯನ್ನ ಹುಲಿ ಕುಣಿತದ ಮೂಲಕವೇ ಮಾಡಲಾಗುತ್ತಿದೆ. ಇಂತಹ ಜಾನಪದ ಸಂಸ್ಕೃತಿಯನ್ನ ಉಳಿಸಿ ಬೆಳೆಸಿ ಗೌರವಿಸೋಣ ಎನ್ನುವುದೇ ನಮ್ಮ ನಾಡು ನಮ್ಮ ಹೆಮ್ಮೆ ತಂಡದ ಆಶಯ.